Shivaganga Basavaraj ಅವರೇ, ಇವತ್ತಿಗೆ ಕರೆಕ್ಟಾಗಿ 2.5 ವರ್ಷ ಇವತ್ತೇ ಶಾಸಕರ ಒಂದು ಟೀಮು ದಿಲ್ಲಿಗೆ ಹೋಗುತ್ತೆ ಅಂದರೆ ಎಷ್ಟರ ಮಟ್ಟಿಗೆ ನಿರ್ಧಾರ ಅಚಲವಾಗಿದೆ ಅನ್ನೋದನ್ನು ತೋರ್ಸೋದಕ್ಕಾಯ್ತು. ಆಯ್ತಲ್ಲ 2.5 ವರ್ಷ, ಇನ್ನು ಮಾಡಿ ಅಂತ.
2.5 ವರ್ಷ ಆಯಿತು. ಬಟ್ ಅವರು ಇದೇ ವಿಷಯಕ್ಕೆ ಹೋಗಿದ್ದಾರೆ ಅಂತೇನಿಲ್ಲ.
ಅಯ್ಯೋ ರಾಮ. ಹಾಂ,
ಜನರಲಾಗಿ ಅವ್ರವ್ರ ವೈಯಕ್ತಿಕ ಏನೇನಿದೆ ಯಾರಿಗೆ ಗೊತ್ತು.
ಸುಮ್ಮನೆ ಈ ಇನ್ನು ರೆಡ್ ಫೋರ್ಟ್ ಗಿಡ್ ಫೋರ್ಟ್ ನೋಡ್ಕೊಂಬರೋಣ ಅಂದ್ರೆ ತುಂಬ ದಿನ ಆಯಿತು, ಹೊಸ ಪಾರ್ಲಿಮೆಂಟ್ ನೋಡ್ಕೊಂಬರೋಣ ಅಂತ.
ಇಲ್ಲ, ಹೊಸ ಪಾರ್ಲಿಮೆಂಟ್ ಕಟ್ಟಿದ್ದಾರೆ.
ಓಕೆ.
ಅವರ ವೈಯಕ್ತಿಕ ಕೆಲಸಗಳೇನಾರು ಇರ್ತದೆ ಅಥವಾ ಅಭಿವೃದ್ಧಿ ವಿಷಯವಾಗಿ ಅಥವಾ ಏನೋ ಅವ್ರವ್ರ ವೈಯಕ್ತಿಕ ಹೋಗಿರ್ಬೋದು ಸರ್.
ಹ್ಞೂ ಓಕೆ, ತಾವು ಹೋಗ್ತಿದ್ದೀರಾ?
ನಿಮ್ಮ ಸ್ಟುಡಿಯೋದಲ್ಲಿದ್ದೀನಿ.
ಅಲ್ಲಲ್ಲ, ಹೋಗ್ತಿದ್ದೀರಾ ನಾಳೆ ಗಿಳೆ ಏನಾದ್ರು?
ಇಲ್ಲ ಸರ್, ಈಗೇನಂತದಿಲ್ಲ.
ಇಲ್ಲ.
ಬಟ್ ಶಿವಗಂಗಾ ಬಸವರಾಜ್ ಇವತ್ತಷ್ಟೇ ಡಿ ಕೆ ಸುರೇಶ್ ಹೇಳಿದ್ದಾರೆ, ಬಹುತೇಕ ಕಾಂಗ್ರೆಸ್ನ ಎಲ್ಲರಿಗೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ಇದೆ, ಅಭಿಮಾನಿಗಳು ಆಸೆ ಪಡೋದು ತಪ್ಪಲ್ಲ ಅಂತಕ್ಕಂಥ. ನೀವು ಒಬ್ಬ ಕಾಂಗ್ರೆಸ್ನ ಕೇಡರಿಂದ ಬಂದು ಇವತ್ತು ಶಾಸಕರಾಗಿ ಕಳೆದ 2.5 ವರ್ಷಗಳಲ್ಲಿ ಅತಿ ಹೆಚ್ಚು ಡಿ ಕೆ ಶಿವಕುಮಾರ್ ಪರವಾಗಿ ಮಾಧ್ಯಮಗಳಲ್ಲಿ ಬಂದು ಮಾತನಾಡಿದವರು ನೀವೇ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ಹೇಳ್ತೀರಿ? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಪ್ರಶ್ನೆ ಬಹುತೇಕ ಅವರ ಬೆಂಬಲಿಗರೆಲ್ಲರೂ ಮಾತಾಡ್ತಾ ಇದ್ದಾರೆ.
ಇಲ್ಲ ಸರ್, ನಾನು ಮುಂಚೆಯಿಂದನೂ ಡೇ ಒನ್ ನಾನೇನು ಪ್ರಮಾಣವಚನ ತಗೊಂಡದ್ದಿಂದನೂ ಅವ್ರ ಫಾಲೋಯರಾಗೆ ಗುರುತಿಸಿದ್ದೀನಿ, ನಿಮ್ಮ ಮಾಧ್ಯಮದಲ್ಲೂ ಮಾತಾಡಿದ್ದೀನಿ. ಅದ್ರಾಗೇನು ಮತ್ತೆ ಚೇಂಜಸ್ ಇಲ್ಲ.
ಹ್ಞೂ
ಒನ್ಸ್ ಏನು ಮಾತಾಡಿದ್ದೀನಿ ಅದಕ್ಕೆ ಸ್ಟಿಕಾನೆ. ಬಟ್ ಡಿಸೆಂಬರ್ವರೆಗೂ ಆ ವಿಷಯವಾಗಿ ಮಾತಾಡಲ್ಲ ಅಂತೇಳಿದ್ದೀನಿ. ನಮ್ಮದೊಂದು ಹೈಕಮಾಂಡ್ ಅಂತ ಇದೆ, ಅದೊಂದು ಬಾಂಡಿಂಗ್ ಹೇಳಿದೆ, ಯಾರೂ ಕೂಡ ಮಾಧ್ಯಮದಲ್ಲಿ ಈ ಮುಖ್ಯಮಂತ್ರಿ ವಿಷಯ ಚರ್ಚೆ ಮಾಡೋಂಗಿಲ್ಲ ಅಂತ. ನಾನು ಸಹ ಅದೇ ರೀತಿ ಲಾಸ್ಟ್ ಮಾರ್ಚ್ ಏಪ್ರಿಲ್ ಮಾತಾಡಿದ್ದೆ ಅನ್ಸುತ್ತೆ ಮಾಧ್ಯಮಕ್ಕೆ, ರಕ್ತದಲ್ಲಿ ಬರ್ಕೊಡ್ತೀನಿ ಅಲ್ಲಿವರೆಗೂ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
ನಾನು ಜನವರಿ ನಂತರ ನಿಮ್ಮದೇ ಸ್ಟುಡಿಯೋಗೆ ಬಂದು ಕೂಲಂಕುಷವಾಗಿ ಮಾತಾಡ್ತೀನಿ.
ಹ್ಞೂ
ಅಲ್ಲ, ಬಟ್ ಈಗ ಕೆ ಎನ್ ರಾಜಣ್ಣ ಅವರು ಇವತ್ತು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಬಾರ್ದು, ಹೆಂಗೆ BJPಗೆ ಯಡಿಯೂರಪ್ಪನವರು ಅನಿವಾರ್ಯವೋ, JDSಗೆ ದೇವೇಗೌಡರು ಅನಿವಾರ್ಯವೋ, ಹಂಗೆ ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯನವರು ಅನಿವಾರ್ಯ, ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ.
ಈಗ
ಅಲ್ಲೂ ಮಾತಾಡ್ತಿದಾರಲ್ಲ ಜನ.
DK ಸಾಹೇಬರು ಮುಖ್ಯಮಂತ್ರಿ ಮಾಡೋದು ರಾಜಣ್ಣರಾಗಿದ್ದರೆ ಅದನ್ನು ನಾವು ಕೌಂಟಿಗೆ ತಗೋಬೋದಿತ್ತು.
ಓ, ಅಂದರೆ ಅವರೇನು ಸಂಬಂಧ ಇದಕ್ಕೆ ಅಂತ.
ಹೈಕಮಾಂಡ್
ಓಕೆ.
ಮಾಡೋದು.
ಹ್ಞೂ
ಹಂಗಾಗಿ ರಾಜಣ್ಣರು ಯಾವ ಅರ್ಥದಲ್ಲಿ ಹೇಳಿದರು ನೀವು ಅವ್ರನ್ನೇ ಕೇಳಬೇಕಾಗ್ತದೆ ಒಂದು ಕಡೆ.
ಹ್ಞೂ
ಇನ್ನೊಂದು, ಮುಖ್ಯಮಂತ್ರಿ ವಿಷಯ ಈಗ ಚರ್ಚೆ ಕುರ್ಚಿ ಖಾಲಿ ಇಲ್ಲ ಮುಖ್ಯಮಂತ್ರಿ ವಿಷಯ ಚರ್ಚೆ ಮಾಡೋಕ್ಕೆ.
ಹ್ಞೂ
ಸಂದರ್ಭ ಬರಲಿ, ಮಾತಾಡೋಣ.
ಹ್ಞೂ ಈಗ ಡಿ ಕೆ ಶಿವಕುಮಾರ್ ಅವ್ರು ನಿಮ್ಮ ಜೊತೆ ಹಿಂಗೆ ಆಪ್ತವಾಗಿ ಕೂತ್ಕೊಂಡಾಗ ಏನು ಹೇಳ್ತಾರೆ?
ಅವ್ರನ್ನ
ಕ್ಯಾಮ್ರಾ ಇಲ್ಲ ಏನಿಲ್ಲಪ್ಪ, ನೀವು ನೀವು ಕೂತ್ಕೊಂಡಿದ್ದೀರಿ, ಏನು ಚರ್ಚೆ ಆಗುತ್ತೆ?
ಅವ್ರಿಗೇನು ಭರವಸೆ ಕೊಟ್ಟಿದ್ದಾರಾ ಹೈಕಮಾಂಡ್ ಅವರು?
ಯಾವುದೇ ಕಾರಣಕ್ಕೂ ನಾವು ಮಾನ್ಯ ಉಪಮುಖ್ಯಮಂತ್ರಿಯವ್ರ ಜೊತೆ ಕೂತು ಮಾತಾಡೋಂಥ ಸಂದರ್ಭದಲ್ಲಿ ಎಂದೂ ಸಹ ಈ ಸರ್ಕಾರದ ಮುಖ್ಯಮಂತ್ರಿ ವಿಷಯ ಇರ್ಬೋದು, ಬೇರೆ ಯಾವುದೇ ರೀತಿಯ ವಿಷಯಗಳು ಮಾತಾಡಲ್ಲ.
ಹ್ಞೂ
ಓನ್ಲಿ ಹೇಳೋದು ನಮಗೆ ಒಂದೇ, ನಿಜ ನಿಜಾನೇ ನಂಬಕ್ಕಲ್ಲ.
ಇದನ್ನು ನಾವು ನಂಬಬೇಕು. ನಂಬಬೇಕು. ಓಕೆ. ಹ್ಞೂ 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 ಓಕೆ ಓಕೆ, ಹೇಳಿ ಹೇಳಿ ಹೇಳಿ.
ಒಂದೇ ಹೇಳೋದು ಅವ್ರ ಅಜೆಂಡಾ ನನಗೆ, ಪ್ರಥಮ ಬಾರಿ ಗೆದ್ದಿದ್ದೀರಿ, ಕಾನ್ಸ್ಟಿಟ್ಯೂನ್ಸಿ, ಕ್ಷೇತ್ರ ಕ್ಷೇತ್ರ ಕ್ಷೇತ್ರ, ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ, ಅದೊಂದೇ ನೀವು ಮೂಲ ಮಂತ್ರ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಎರಡನೇ ಬಾರಿ ಗೆಲ್ಲೋದ್ರ ಕಡೆ ಗಮನ ಕೊಡಿ. ಮುಖ್ಯಮಂತ್ರಿ ಆಗೋದು ನನ್ನ ಹಣೆ ಬರೆದಿದ್ದರೆ ಯಾರೂ ತಪ್ಸೋಕ್ಕಾಗಲ್ಲ. ನೀವೇನಾದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆಗಂಥ ಸಂದರ್ಭ ಬಂದಾಗ ಆಗ್ತೀನಿ. ನಿಮ್ಗೇನು ಅನುದಾನ ಬೇಕು ಮುಖ್ಯಮಂತ್ರಿಗಳು ಭೇಟಿ ಮಾಡಿರಿ, ಸಂಬಂಧಪಟ್ಟ ಸಚಿವರು ಭೇಟಿ ಮಾಡಿರಿ, ಅನುದಾನ ತಗೊಂಡು ಕೆಲಸ ಮಾಡಿ.
ಬಟ್ ಈಗ ನೀವು ಹೇಳಿಕೆ ಕೊಡ್ತಿದ್ರಲ್ಲ, ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತ, ಆಗ ಡಿ ಕೆ ಶಿವಕುಮಾರ್ ಬೆಂಬಲಿಗರಿಗೆಲ್ಲ ಅವರೇ ನೋಟಿಸ್ ಕೊಡ್ತಾಯಿದ್ರು. ನಿಮಗೂ ಕರೆದು ಮಾತಾಡಿದ್ರ ಮಾತಾಡಬೇಡಿ ಅಂತ, ಅಥವಾ ನೀವು ಹೈಕಮಾಂಡ್ ಮಾತಾಡಬೇಡ ಅಂತ ಹೇಳಿದೆ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನಿದ್ದೀರಾ?
ಇಲ್ಲ, ಹೈಕಮಾಂಡ್ ಹೇಳಿದೆ ಅನ್ನೋದಕ್ಕೆ ನಾವು ಗೌರವನೂ ಕೊಡಬೇಕು, ಜೊತೆ ಪಕ್ಷದ ಒಂದು ಬಾಂಡಿಂಗ್ ಇರ್ತದೆ, ಅದನ್ನು ಹೊರಗಡೆ ಹೋಗೋದು ಸೂಕ್ತ ಅಲ್ಲ. ಯಾಕೆಂದರೆ ನಾವು ಪಕ್ಷದ ಚಿಹ್ನೆ ಮೇಲೆ, ಪಕ್ಷದ ಒಂದು ಸಿದ್ಧಾಂತದ ಅಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಜೊತೆಗೆ ಎಸ್ಪೆಷಲಿ ನಾನು ಬದ್ಧ ಡಿ ಕೆ ಶಿವಕುಮಾರ್ ಸಾಹೇಬ್ರ ಫಾಲೋಯರ್ ಆಗಿ ಅವ್ರ ಪಕ್ಷ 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 ಅಂದರೆ ತಾಯಿ ಅಂತೇಳಿ ಪಕ್ಷಕ್ಕೆ ಗೌರವ ಕೊಟ್ಕೊಂಡು ಪಕ್ಷ ಸಂಘಟನೆಯಲ್ಲಿ ಇರೋ ಅಂಥವ್ರು. ನಾವು ಅವ್ರನ್ನ ಫಾಲೋ ಮಾಡಿದ್ಮೇಲೆ ಅವ್ರ ಸಿದ್ಧಾಂತನ ಫಾಲೋ ಮಾಡ್ಬೇಕಾಗ್ತದೆ.
ನಿನ್ ಹಳೆ ಪುಂಗಿ ಓದೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ?
ಈಗ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ 5 ವರ್ಷ ಮುಂದುವರಿತಾರೆ ಅಂತ ಹೇಳಿಕೆ ಕೊಡೋರು ಪಕ್ಷದ ಬೈಂಡಿಂಗ್ ದಾಟ್ತಿದ್ದಾರೆ ಅಂತೀರಾ? ಪಕ್ಷ ಹಾಕಿರೋ ಗೆರೆ ದಾಟ್ತಿದ್ದಾರೆ ಅನ್ಸುತ್ತೆ
ಅವ್ರ ವೈಯಕ್ತಿಕ ಅಭಿಪ್ರಾಯ, ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ.
ನಿಮಗಿಲ್ವಾ?
ನಾನು ಮಾತಾಡಿದ್ದೀನಿ, ಸಂದರ್ಭ ಬಂದಾಗ ಮಾತಾಡಿದ್ದೀನಿ.
ಓಕೆ.
ಅದಾದಮೇಲೆ ಹೈಕಮಾಂಡ್ ಯಾರೂ ಸಹ ಆ ವಿಷಯ ಚರ್ಚೆ ಮಾಡಿಬಿಡ್ರಿ ಅಂದಮೇಲೆ ನಾನು ಮಾತಾಡಲ್ಲ ಅಂತಲೂ ಹೇಳಿದ್ದೀನಿ.
ಹ್ಞೂ
ಜನವರಿ ನಂತರ ಡಿಸೆಂಬರಲ್ಲಿ ಮಾತಾಡಲ್ಲ ಅಂತಲೂ ನಿಮ್ಮ ಹತ್ರ ಮಾಧ್ಯಮದ ಮುಂದೆನೇ ಹೇಳಿಕೆ ಕೊಟ್ಟಿನಿ.
ಹ್ಞೂ ಏನದು ಡಿಸೆಂಬರ್?
ಹೇಳಿ ಮತ್ತು ನಾನು ನವಂಬರಲ್ಲಿ ಮಾತಾಡೋದಕ್ಕೆ ಅರ್ಥ ಇರಲ್ಲ ಅಂತೇಳಿ
ಏನದು?
ಏನಿದೆ
ನಾನು
ಏನು ಡಿಸೆಂಬರ್ ಏನು?
ಡಿಸೆಂಬರ್ಗೆ ಮತ್ತು ಜನವರಿಗೆ ಏನು ವ್ಯತ್ಯಾಸ ಇದೆ? ಡಿಸೆಂಬರ್ವರೆಗೆ ಮಾತಾಡಬಾರ್ದು, ಜನವರಿಯಲ್ಲಿ ನಾನು ಮಾತಾಡ್ತೀನಿ ಇದೇ ಸ್ಟುಡಿಯೋಗೆ ಬಂದು ಅಂತ ಹೇಳ್ತೀರಿ.
ಈಗ ಜನರಲ್ಲಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು ನಾನು ಸಿಕ್ಕಂಥ ಸಂದರ್ಭದಲ್ಲಿ, ಕಾರ್ಯಕ್ರಮ ಸಂದರ್ಭದಲ್ಲಿ ಒಪ್ಪಂದ ಆಗಿದೆ ಅಂತ 2.5 ವರ್ಷ, ಒಪ್ಪಂದ ಆಗಿದೆ 2.5 ವರ್ಷ ಅಂತ ತಾವು ಬಂದು ಕೇಳ್ದಂಥ ಸಂದರ್ಭದಲ್ಲಿ ನಿಮ್ಮ 2.5 ವರ್ಷ ಆಗಿರೋದು ಇವತ್ತಿಗೆ ನವಂಬರ್ಗೆ.
ಹ್ಞೂ
ಇವತ್ತು ಮುಗೀತದು.
ಹ್ಞೂ ಹೌದು.
ಆ ನವಂಬರ್ 2.5 ವರ್ಷ ಆದಮೇಲೆ ಒಂದು ತಿಂಗಳ ಗ್ಯಾಪ್ ಬೇಕಲ್ಲ, ಬಿಡಿ ಒಂದು ತಿಂಗಳು ನಮಗೆ ಏನೇನು ನಡೆಯುತ್ತೆ ನಡೀಲಿ.
ಹ್ಞೂ ಅಲ್ಲ, ಒಂದು ತಿಂಗಳು ಬಿಟ್ಟು 9 ಜನ ಶಾಸಕರು ಹೋಗಿದ್ರು ನಾವು ಅದನ್ನು ಅಂತಿದ್ವಿ ರೀ, ಏನು ಆರಾಮಾಗಿ ಹೋಗ್ತಿದ್ದಾರೆ ಬಿಡಪ್ಪ ಅಂತ.
ಹೋಗಿರೋ ನನಗೆ ಮಾಹಿತಿ ಇಲ್ಲ ಅಜಿತ್ ಸರ್, ಅಲ್ಲ ನನಗೆ ಮಾಹಿತಿ ಇಲ್ಲ, ಹೋಗಿರೋ ಮಾಹಿತಿ ನನಗಿಲ್ಲ,
ಇವತ್ತೇ ಹೋಗ್ತಾರಲ್ಲ ಅಂತ.
ಬಟ್
ಮಾಧ್ಯಮದಲ್ಲಿ ನೋಡಿರೋದೆ.
ಹ್ಞೂ
ಶಿವಗಂಗಾ ಅವ್ರು, ಈಗ ನೀವು ಒಂದು ಕಾಂಗ್ರೆಸ್ನ ಶಾಸಕರಾಗಿ ಈ 2.5 ವರ್ಷದ ಗೊಂದಲ ಏನು ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ, ಇದೊಬ್ಬ ಶಾಸಕರಾಗಿ ಹೇಗೆ ನೋಡ್ತೀರಿ ಇದನ್ನು? ಯಾಕಂದರೆ ಯಾರು ಮುಖ್ಯಮಂತ್ರಿ ಇವ್ರು ಆಗ್ತಾರೋ ಅವ್ರು ಆಗ್ತಾರೋ, ಸಿದ್ದರಾಮಯ್ಯನವ್ರು ಹೇಳ್ತಾರೆ 5 ವರ್ಷ ನಾನೇ ಮುಖ್ಯಮಂತ್ರಿ. ಇವತ್ತು ಸುನೀಲ್ ಬೋಸ್ ಹೇಳಿಕೆ ನೋಡ್ತಾ ಇದ್ದೆ ನಾನು, ಯಾರಿಗೂ ಅನುಮಾನ ಬೇಡ, 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಅನುಮಾನನೇ ಬೇಡ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾ ಇದ್ರು. ನಿಮ್ಮ ಕಡೆಯಿಂದ ಇಕ್ಬಾಲ್ ಹುಸೇನ್ ಬೇರೆ ಹೇಳ್ತಾರೆ, ಡಿ ಕೆ ಸುರೇಶ್ ಭಾಳ ಓಪನ್ ಆಗಿ ಹೇಳಿದರು ಇವತ್ತು. ಅಂದರೆ ಅವ್ರ ಹೇಳಿಕೆ ನೋಡಿ ನನಗೆ ಡಿ ಕೆ ಸುರೇಶೇ ಭಾಳ ವೋಕಲ್ ಆಗಿದ್ದಾರೆ ಅಂತ ಅನಿಸುತ್ತೆ. ಅವ್ರು ಹೇಳಿದರು, ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವರಿರಲಿ ಮತ್ತೊಬ್ಬರಿರಲಿ ಕೊಟ್ಟ ಭರವಸೆಯನ್ನು ಪಾಲಿಸಬೇಕು, ಅದು ರಾಜಕಾರಣದಲ್ಲಿ ಮುಖ್ಯ ಅಂತ ಹೇಳಿದ್ರು.
ಅಲ್ಲ, ಅವ್ರು ಹೇಳಿದ ಸರಿ ಇದೆ. ಅವ್ರು ಹೇಳಿದ ಅರ್ಥ ನಾವು ಯಾವ ರೀತಿನಾದ್ರು ಕಲ್ಪಿಸ್ಕೋಬೋದು. ಕೊಟ್ಟ ಮಾತನ್ನ
ಅಲ್ಲ, ಭರವಸೆ ಏನು ಅಂತ ನಮಗೆ ಕುತೂಹಲ ಇದೆಯಪ್ಪ. ಏನು ಭರವಸೆ ಬಗ್ಗೆ ಮಾತಾಡ್ತಿದ್ದಾರೆ? ಯಾವ ಭರವಸೆ ಬಗ್ಗೆ ಮಾತಾಡ್ತಿದ್ದಾರೆ?
ನಾವು 5 ಗ್ಯಾರಂಟಿಗಳ ಭರವಸೆ ಬಗ್ಗೆ ಮಾತಾಡ್ತೀವಿ.
ನಾವು 5 ಗ್ಯಾರಂಟಿಗಳು ಕೊಡ್ತೀವಿ ಅಂತ ಮಾತಿನಂತೆ ನಡ್ಕೊಂಡಿದ್ದೀವಿ, ನಡ್ಕೊಂತೀವಿ ಅನ್ನೋದು ನಮ್ಮ ಭರವಸೆ.
ಮತ್ತು ಅಲ್ಲಿ ಭರವಸೆ ಅಂತ ನಡ್ಕೋಬೇಕು ನಡ್ಕೋಬೇಕು ಅಂತ ಹೇಳ್ತಾರೆ ಅವರು ಸಿದ್ದರಾಮಯ್ಯನವರಿಗೆ.
ಏ ಇಲ್ಲ ಸರ್, ಸುಳ್ಳು.
ಅದೇ ನಾವು ಸಹ ಕೆಲವು ಗ್ರಾಮಗಳಿಗೆ ಹೋದಾಗ ಆ ಅಭಿವೃದ್ಧಿ ಮಾಡ್ತೀವಿ, ಈ ದೇವಸ್ಥಾನಕ್ಕೆ ದುಡ್ಡು ಕೊಡ್ತೀವಿ, ಆ ಕೆರೆ ಮಾಡ್ತೀವಿ, ರೋಡ್ ಮಾಡ್ತೀವಿ ಅಂತಲ್ಲ ಆ ಮಾತಿನಂತೆ ನಡ್ಕೋಬೇಕು ಅನ್ನೋ ದಾಟಿಲಿ ಹೇಳಿದ್ದಾರೆ. ನಾನು ತಪ್ಪಾಗಿ ತಿಳ್ಕೊಳ್ಳೋದು.
ಅದೇ ಅದು ನಿಮ್ದು ಅರ್ಥ ಏನೀಗ? ಡಿಸೆಂಬರ್ವರೆಗೆ ಸಿದ್ದರಾಮಯ್ಯನವರು ಇರ್ಲಿಕ್ಕೆ ಬಿಡೋಣ ಅಂದರೆ ಈಗ ಇವತ್ತಿಗೆ 2.5 ವರ್ಷ ಪೂರ್ಣಗೊಳ್ಳುತ್ತೆ, ಇನ್ನೊಂದು ತಿಂಗಳು ಬೇಕಾದ್ರೆ ಬಿಡೋಣ. ಜನವರಿಯಿಂದ ಅವರನ್ನೇನು ತೆಗೆದೇ ಇದ್ದರೆ ನಾವು ಬಹಿರಂಗವಾಗಿ ಬಂದು ಮಾತಾಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದೀರಾ
ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸರ್,
ಸರ್? ಅದು ಯಾವಾಗಲೂ ಖಾಲಿ ಇರೋದಿಲ್ಲ ಅಲ್ಲ,
ಸರ್? ನೀವು ಮಾತಾಡ್ತಿದ್ದಾಗೂ ಖಾಲಿ ಇರಲಿಲ್ಲ ಅದು.
ಮೊದಲನೇದು.
ಯಾವಾಗಲೂ ಖಾಲಿ ಇರೋದಿಲ್ಲ ಅದು.
ಅಲ್ಲ, ಖಾಲಿ ಇರಲ್ಲ ಪ್ರಶ್ನೆ ಏನಂದರೆ ನಿಮ್ಮ ಮಾಧ್ಯಮ ಮುಖಾಂತರ ನಾನು ತಿಳ್ಕೊಂಡಿರೋದು 2.5 ವರ್ಷ 2.5 ವರ್ಷ ಅಂದು ಆ 2 ವರ್ಷನಾರು ಆದ್ಮೇಲೆ ಖಾಲಿ ಏನಾದ್ರು ನೀವೇನಾದ್ರು ಮಾಡಿಸ್ತಿದ್ದೀರೇನೋ ಅಂತ ನಿಮ್ಮ ಮೇಲೆ ನಮಗೆ ಸಂಶಯ ಆಗುತ್ತೆ.
ಮಾಗಡಿ ಬಾಲಕೃಷ್ಣ ಅವರು ಮಾಧ್ಯಮದ ಮುಂದೆ 2.5 ವರ್ಷ 2.5 ವರ್ಷದ ಒಪ್ಪಂದ ಆಗಿದೆ ಅಂತ 2.5 ವರ್ಷದ ಹಿಂದೆ ದೆಹಲಿಯಲ್ಲಿ ನಿಂತ್ಕೊಂಡು ಹೇಳಿಕೆ ಕೊಟ್ಟಾಗಲೇ ನಮಗೂ ಗೊತ್ತಾಗಿದ್ದು ಸರ್. ಅಲ್ಲಿ ತನಕ ನಮಗೂ ಗೊತ್ತಿರಲಿಲ್ಲ.
ಈಗ ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಧ್ಯೆ ಆಗಿರೋ ಒಪ್ಪಂದ ಯಾವ ಯಾವ ಶಾಸಕರಿಗೂ ಗೊತ್ತಿಲ್ಲ. ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿರೋ, 2 ವರ್ಷಕ್ಕೆ ಮಾಡ್ಕೊಂಡಿರೋ, 2-3 ಮಾಡಿದ್ರು, 3-2 ಮಾಡಿದರೋ, ಏನು ಮಾಡ್ಕೊಂಡಿದ್ದಾರೆ ಯಾವ ಮಾಹಿತಿನೂ ಯಾವುದೇ ಶಾಸಕರಿಗೂ ಇಲ್ಲ. ಆಮೇಲೆ ನಮ್ಮ ಮುಂದೆ ಯಾವುದನ್ನು ನಾವು ಶಾಸಕಾಂಗ ಸಭೆಯಲ್ಲಿ ಇರ್ತೀವಿ, ಹೈಕಮಾಂಡವ್ರು ಬಂದಂಥ ಸಂದರ್ಭದಲ್ಲಿ ಭಾಗವಹಿಸ್ತೀವಿ, ಎಲ್ಲೂ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ.
ಆಯ್ತು, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು? ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿಬೇಕಾ, 2.5 ವರ್ಷಕ್ಕೆ ಅಧಿಕಾರ ಬಿಟ್ಟು ಕೊಡ್ಬೇಕಾ ಡಿ ಕೆ ಶಿವಕುಮಾರ್ ಅವರು? ನಿಮ್ಮ ವೈಯಕ್ತಿಕ ಅಭಿಪ್ರಾಯ, ವಾಕ್ ಸ್ವಾತಂತ್ರ್ಯ ಇದೆ ರೀ ನಿಮಗೆ
ನಾನು ಈಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ.
ಸರ್. ಅದು ಇರೋದಿಲ್ಲ ಸರ್, ಯಾವಾಗಲೂ ಖಾಲಿ ಇರೋದಿಲ್ಲ ಅದು.
ಅಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ದಾಗ ಕ್ವಶನ್ ಬರಲ್ಲ ಅನಿಸುತ್ತೆ.
ರಾಷ್ಟ್ರಪತಿ ಆಡಳಿತ ಇದ್ದಾಗ ಮಾತ್ರ ಖಾಲಿ ಆಗುತ್ತೆ ಹೊರತು ಉಳಿದಂತೆ ಖಾಲಿ ಇರಲಿಕ್ಕೆ ಅವಕಾಶನೇ ಇಲ್ಲ.
ಹಾಂ, ರಾಷ್ಟ್ರಪತಿ ಆಡಳಿತ ಇದ್ದಾಗ ಅಷ್ಟೇ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇರುತ್ತೆ, ಅದರ್ವೈಸ್ ಖಾಲಿ ಇರೋದಿಲ್ಲ.
ನಾನು ಜನವರಿ ನಂತರ ಇದೇ ಸ್ಟುಡಿಯೋಗೆ ಇದೇ ಚೇರಲ್ಲಿ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ.
ಏನಾಗುತ್ತೆ ಜನವರಿಲಿ ಅಂತ?
ನಾವು ಈಗ ನಮ್ಮ ಸಾಹೇಬರು ನಿಮ್ಗೆ ಗೊತ್ತಿದೆ, ಡಿ ಕೆ ಸಾಹೇಬ್ರ ಬಗ್ಗೆ ಮುಹೂರ್ತ ಶುಭಗಳಿಗೆ ಎಲ್ಲ ನೋಡ್ತಾರೆ. ನಾವು ಒಂದಂಥದ್ದೇನೋ ನೋಡ್ಕೊಂಡಿರ್ತೀವಿ.
ನೀವು ನೋಡಿದ್ದೀರಾ?
ನಾವು ಸ್ವಲ್ಪ ಫಾಲೋ ಮಾಡ್ತೀವಿ ಡಿ ಕೆ ಸಾಹೇಬರು.
ಏನು ಹೇಳ್ತಾರೆ ಅವರು ಜ್ಯೋತಿಷಿಗಳೆಲ್ಲ?
ಅಲ್ಲ, ಆ ಸಂದರ್ಭ ಮಾತಾಡಬೇಡ ಅಂತ ಹೇಳಿದ್ದಾರೆ ಈ ಸಂದರ್ಭದಲ್ಲಿ.
ಓಕೆ.
ಜ್ಯೋತಿಷಿಗಳು ಈ ಸಂದರ್ಭದಲ್ಲಿ ಏನು ಮಾತಾಡಬೇಡ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ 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 ಅಂದರೆ ನೀವು ದಾರಿಲಿ ಎಣ್ಣೆ ಹಚ್ಕೊಂಡ್ರೆ ನಮ್ಮ ಸ್ಟುಡಿಯೋ ತನಕ ಬಂದ ಮೇಲೆ ಎಣ್ಣೆ ಹಚ್ಕೊಂಡ್ರೆ, ಒಟ್ಟಿನಲ್ಲಿ ಎಣ್ಣೆ ಹಚ್ಕೊಂಡು ಹೋಗಿ ಯಾವ ಮಾತಿಗೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ ಅಂತ.
ಇಲ್ಲ ಸರ್,
ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಹಾದಿಗೆ ಗಾದಿಗೆ ಹೋಗುವುದಕ್ಕೆ ಇರುವ ಒಂದು ಅಡೆತಡೆ ಏನಂದರೆ ಶಾಸಕರ ಬೆಂಬಲ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋದು. ಅವ್ರ ಜೊತೆಗೆ ಶಾಸಕರು ಅಷ್ಟು ಜನ ಇಲ್ಲ.
134 ಜನ ಇದ್ವಿ, ಪ್ಲಸ್ 2 ಆದ್ವಿ.
ಹ್ಞೂ ಹ್ಞೂ
136 ಜನನೂ ನಾಳೆ ದಿನ ಅಜಿತ್ ಹನುಮಕ್ಕರ್ ಸರ್ನ ಮುಖ್ಯಮಂತ್ರಿ ಮಾಡ್ರಿ ಅಂದರೆ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಎಲ್ಲರೂ ಇದೀವಿ ಅವ್ರ ಜೊತೆಗೆ.
ಹ್ಞೂ ಹ್ಞೂ
ಡಿ ಕೆ ಶಿವಕುಮಾರ್ ಸಾಹೇಬರು ಅಥವಾ ಸಿದ್ದರಾಮಯ್ಯ ಸಾಹೇಬರು ಇನ್ನೊಬ್ಬರು ಅಂತಲ್ಲ, ನಿಮ್ಮನ್ನೇ ಮಾಡಿ ಅಂತೇಳಿ ಹೈಕಮಾಂಡ್ ಹೇಳಿದ್ರೆ ನಾವು ನಿಮ್ಮ ಜೊತೆಗೆ ಇರ್ತೀವಿ.
ಮತ್ತು ಉಳಿದವ್ರು ಹೇಳಿಕೆ ಕೊಡೋದು, ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ 5 ವರ್ಷಕ್ಕಾಗಿ ನಾವು ಸಿದ್ದರಾಮಯ್ಯನವ್ರನ್ನ ಆರಿಸಿದ್ದೀವಿ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಅಂತ.
ಶಾಸಕಾಂಗ ಅದನ್ನೇ ಹೇಳಿದ್ದು ನಾನು.
ಮತ್ತೆ ಪರಮೇಶ್ವರ್ ಹೇಳ್ತಾರೆ.
ಪರಮೇಶ್ವರ್ ಹೇಳ್ತಾರೆ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಅವ್ರನ್ನ ಆಯ್ಕೆ ಮಾಡಿದ್ದೀವಿ, ಅವ್ರು ಇದ್ದಾರೆ, ಚರ್ಚೆ ಬೇಡ ಅಂತ ಹೇಳ್ತಾ ಇರೋದು.
ಹ್ಞೂ
ಮತ್ತು ಈ ಸಂಪುಟ ಪುನಾರಚನೆ ಇದೇನಿದು ಹೊಸದು ಬಲೂನ್ ಬಂತಲ್ಲ ಈಗ ಅದು?
ಸಂಪುಟ ಪುನರ್ರಚನೆ
ನಿಮ್ಗೆ ಆಸೆ ಇಲ್ವಾ? ಮಂತ್ರಿ ಗಿಂತ್ರಿ ಇದೆಲ್ಲ ಆಸೆ ಇಲ್ಲ?
ನನ್ನ ಆಸೆ ಒಂದೇ ಅಜೆಂಡಾ.
ಏನು?
ಹೇಳಿದೆ ನೋಡಿ, ಜನವರಿಗೆ ಮಾತಾಡ್ತೀನಿ ಅನ್ನೋದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.